ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಬಂಗಡೆ ಮೀನು ಮಸಾಲ ಫ್ರೈ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದಂತೂ ತುಂಬಾ ಟೇಸ್ಟ್ ಆಗಿರೋಂಥ ರೆಸಿಪಿ. ಈ ರೆಸಿಪಿನ ನೀವು ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಫಿಶನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಉಪ್ಪು, ಅರಿಶಿನ ಮತ್ತು ಲಿಂಬೆ ರಸ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ಅದಾದ ನಂತರ ನಾನು ಒಂದು ಮಿಕ್ಸಿ ಜಾರಿಗೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಪೆಪ್ಪರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಹುಣಸೆ ರಸ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಮಸಾಲ ಫ್ರೈ ತುಂಬಾ ಟೇಸ್ಟಾಗಿ ಬರುತ್ತೆ. ಇವಾಗ ನಾನು ಇದನ್ನು ರುಬ್ಕೊಳ್ತಾ ಇದ್ದೀನಿ. ರುಬ್ಕೋಬೇಕಾದ್ರೂ ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ಮಾತ್ರ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ ಇದನ್ನು. ಇದಾದ ನಂತರ ಮೂರೇ ಮೂರು ಮೀನುಗಳಿಗೆ ಇದನ್ನು ಹಚ್ಚಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡ್ತಾ ಇಲ್ಲ. ಫಸ್ಟು ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ನೋಡಿ, ಟೇಸ್ಟ್ ಆದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ನೀವು ಮಾಡ್ಬೋದು. ಖಾರವನ್ನು ಹಚ್ಚಿಟ್ಟಾದ ನಂತರ ಮೀನನ್ನ 10 ನಿಮಿಷದಿಂದ 15 ನಿಮಿಷ ತೆಗೆದಿಡಿ. ಅದು ಉಪ್ಪು ಖಾರ ಚೆನ್ನಾಗಿ ಹಿಡ್ಕೋಬೇಕು. ಅದಾದ ನಂತರ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಹೆಚ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ತುರ್ಕೊಂಡಿದ್ದೀನಿ ನಾನು. ಬಾಳೆ ಎಲೆ ತೊಗೊಂಡಿದ್ದೀನಿ. ಬಾಳೆ ಎಲೆನೂ ಅಷ್ಟೇ, ಹಿಂದ್ಗಡೆ ದಂಟೇನಿದೆ ಅದು ದಪ್ಪವಾಗಿದ್ದರೆ ಸ್ವಲ್ಪ ಅರ್ಧ ಬಾಳೆ ಆಗುವಷ್ಟು ಇದನ್ನು ತೆಕ್ಕೋಬಿಡಿ ದಂಟನ್ನು. ಫೋಲ್ಡಿಂಗ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಬಾಳೆ ಎಲೆಯಲ್ಲಿ ಮೀನನ್ನು ಬೇಯಿಸಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಈ ಮಸಾಲನೂ ಕೂಡ ರೋಸ್ಟಾಗಿ ಬರೋದಿಲ್ಲ, ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ನಾನು ಹಂಚೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ಬಿಟ್ಟು ಆಮೇಲೆ ಬಾಳೆ ಎಲೆನೇ ಇಟ್ಕೊಳ್ತಾ ಇದ್ದೀನಿ. ನಾನು ಹೆಚ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಆ ನಂತರದಲ್ಲಿ ಮೀನನ್ನು ಏನು ಖಾರ ಹಚ್ಚಿಟ್ಟಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಕೊಬ್ಬರಿ ಎಣ್ಣೆನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 2ರಿಂದ 3 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನೇ ಬಳಸಿ, ತುಂಬಾ ಟೇಸ್ಟಾಗಿ ಬರುತ್ತೆ ಈ ಒಂದು ಮಸಾಲೆ. ಡಿಫ್ರೆಂಟ್ ಆಗಿದೆ. ನಾವು ಹಳ್ಳಿಯಲ್ಲಿ ಈ ಥರ ಎಲ್ಲ ಮಾಡಿ ತಿಂತಾಯಿದ್ವಿ. ಸೊ ಇವಾಗೂ ಕೂಡ ಸಿಟಿಯಲ್ಲಿ ಇದ್ದಾಗಲೂ ಕೂಡ ಇದನ್ನು ಮಾಡಬಹುದು. ಇವಾಗ ಕರಿಬೇವಿನ ಎಸಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಓಪನ್ ಮಾಡ್ತಾ ಇದ್ದಂಗೆ ಬಾಳೆ ಎಲೆ ಮತ್ತು ಕರಿಬೇವಿನ ಘಮ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಕಷ್ಟ ಅನಿಸಿದ್ರು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಫೋಲ್ಡ್ ಮಾಡಾದ ನಂತರ ಇನ್ನೊಂದು 2-3 ಎಲೆಗಳನ್ನು ಹಾಕಿ ಫೋಲ್ಡ್ ಮಾಡಿ. ಅಂದರೆ ಕೆಳಗಡೆಯಿಂದ ಎಲೆಗಳು ಕತ್ತುತ್ತಾ ಬರುತ್ತಾ ಇದ್ದಂಗೆ ನೆಕ್ಸ್ಟ್ ಮಗ್ಚಲಿಕ್ಕೆ ಅನುಕೂಲ ಆಗುತ್ತೆ. ನಿಮ್ಗೆ ಎಷ್ಟು ಬಾಳೆ ಎಲೆ ಆಗುತ್ತೋ ಅಷ್ಟು ಬಾಳೆಯನ್ನು ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿಬಿಟ್ಟು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಅದು ಫ್ಲೇವರ್ ಚೇಂಜ್ ಆಗೋದು, ಕಲರ್ ಚೇಂಜ್ ಆಗೋದು. ಇವಾಗ ಮಗ್ಚಿಬಿಟ್ಟು ಇನ್ನೊಂದು ಸಲ ಇನ್ನೊಂದು ಕಡೆ ಫ್ರೈ ಮಸಾಲೆಗೆ ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಲಿಕ್ಕೆ ಹೋಗಬೇಡಿ.
ಈ ಮಾಡ್ಕೊಳ್ಳಿ.
ಎಣ್ಣೆಯಲ್ಲಿ ಮಾತ್ರ ಇದು ಬೇಯಬೇಕು. ತಾನಾಗೆ ನೀರು ಬಿಟ್ಕೊಳ್ಳುತ್ತೆ, ತುಂಬಾ ಟೇಸ್ಟಾಗಿ ಬರುತ್ತೆ. ಮಸಾಲ ತವಾಗ ಕೂಡ ಹಿಡ್ಕೊಳ್ಳಲ್ಲ. ಒಂದು ವೇಳೆ ನೀರು ಹಾಕಿದರೆ ತವಾಗೆ ಹಿಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ನೀರು ಹಾಕಬೇಡಿ, ಹಾಗೆ ಮಾಡಿ. ತುಂಬಾ ಟೇಸ್ಟ್ ಆಗಿರುವಂಥ ರೆಸಿಪಿ ರೆಡಿ ಆಗುತ್ತೆ.